ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದತ್ತಪೀಠದಲ್ಲಿ ದತ್ತ ಜಯಂತಿ ಕಾರ್ಯಕ್ರಮವು ಡಿಸೆಂಬರ್ 12, 13, 14ರಂದು ನಡೆಯಲಿದೆ ಎಂದು ದತ್ತಪೀಠ ಸಂವರ್ಧನಾ ಸಮಿತಿ ಸದಸ್ಯ ಸುಮನ್ ತಿಳಿಸಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದತ್ತಪೀಠದಲ್ಲಿ ದತ್ತ ಜಯಂತಿಯ ಕಾರ್ಯಕ್ರಮ ಡಿಸೆಂಬರ್ 12, 13, 14 ನಾಳೆಯಿಂದ 3 ದಿನ ನಡೀಲಿಕ್ಕಿರುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಿಸೆಂಬರ್ 12ರಂದು ಬೆಳಗ್ಗೆ 8 ಗಂಟೆಯಿಂದ ಗಣಪತಿ ಹೋಮ ಹಾಗೂ ವಿವಿಧ ಹೋಮ ಹವನಗಳು ನಡೆಯಲಿದೆ. 13ರಂದು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ. 14ರಂದು ದತ್ತಪೀಠದಲ್ಲಿ ದತ್ತಪಾದುಕೆ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ ಎಂದರು.
ನಾಳೆ ಬೆಳಿಗ್ಗೆ ಬೇಗ ಅಂದರೆ 8 ಗಂಟೆಯಿಂದನೇ ನಾಳೆ ಗಣಪತಿ ಹೋಮ, ಪುಣ್ಯಾಹ ಶುದ್ಧೀಕರಣಕ್ಕೆ ಸಂಬಂಧಪಟ್ಟಿರುವ ಹಾಗೆ ಪುಣ್ಯಾಹ ವಾಚನ, ಋತ್ವಿಗ್ವರ್ಣ, ಗಣಪತಿ ಹೋಮ, ನವಗ್ರಹ ಹೋಮ, ದುರ್ಗಾ ಹೋಮಗಳು ನಾಳೆ ಬೆಳಿಗ್ಗೆ ನಡೆಯುತ್ತೆ. ನಾಳೆ ಸಂಜೆ ವಾಸ್ತು ಹೋಮ, ಸುದರ್ಶನ ಹೋಮ, ದುರ್ಗಾ ದೀಪ ನಮಸ್ಕಾರಗಳು ನಾಳೆ ಸಂಜೆ ನಡೀಲಿಕ್ಕಿದೆ. ನಾಡಿದ್ದು 13ನೇ ತಾರೀಕು ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ. ನಾಡಿದ್ದು ಬೆಳಿಗ್ಗೆ ರುದ್ರಹೋಮ, ಅದ್ರ ಜೊತೆಗೆ ಒಳಭಾಗದಲ್ಲಿ ಕಲಾಹೋಮಗಳು ನಡೀಲಿಕ್ಕಿರುತ್ತೆ. 14ನೇ ತಾರೀಕು ಬೆಳಿಗ್ಗಿನಿಂದ ಮಧ್ಯಾಹ್ನದ ತನಕ ದತ್ತಾತ್ರೇಯ ಮೂಲ ಮಂತ್ರ ಮಹಾಹೋಮ ಮತ್ತು ಒಳಭಾಗದಲ್ಲಿ 3 ದಿನಗಳ ಕಾಲ ವಿಶೇಷ ಪೂಜೆ ನಡೀಲಿಕ್ಕಿರುತ್ತೆ. ಇದೆಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ದೇವಸ್ಥಾನಕ್ಕೆ ತಂತ್ರಿಗಳಾಗಿರುವಂತಹ ಪ್ರದೀಪ್ ತಂತ್ರಿ ಅವರ ನೇತೃತ್ವದಲ್ಲಿ, ದತ್ತಪೀಠದ ಅರ್ಚಕರ ನೇತೃತ್ವದಲ್ಲಿ ಎಲ್ಲ ಧಾರ್ಮಿಕ ವಿಧಿವಿಧಾನಗಳು ನಡೆಯುತ್ತೆ. ಪ್ರತಿ ವರ್ಷದಂತೆ ವ್ಯವಸ್ಥಾಪನಾ ಸಮಿತಿ ನೇಮಕ ಆಗಿ 3 ವರ್ಷ ಆದ ಸಂದರ್ಭದಲ್ಲಿ, ಅರ್ಚಕರ ನೇಮಕ ಆಗಿ 2 ವರ್ಷ ಆಗಿರುವಂಥ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ಎಲ್ಲ ಧಾರ್ಮಿಕ ವಿಧಿವಿಧಾನಗಳು ನಡೆಸುತ್ತೆ. ಆದರೆ ದತ್ತ ಭಕ್ತರು ಮತ್ತು ನಮ್ಮೆಲ್ಲರ ಒತ್ತಾಯದ ತರದಲ್ಲಿ 3 ದಿನ ದತ್ತ ಪೀಠದ ಮುಂಭಾಗದಲ್ಲಿ, ಅಂದರೆ ಯಾವ ಜಾಗ ಇದೆ, ಗುಹೆ ಇದೆ, ಅದು ಗುಹೆಯ ಮುಂಭಾಗದಲ್ಲಿಯೇ 3 ದಿನದ ಧಾರ್ಮಿಕ ವಿಧಿವಿಧಾನಗಳು ನಡೆಸಬೇಕು ಅಂತ ಹೇಳುವಂತಹ ವಿನಂತಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ವಿ. ಆದರೆ ಇಲ್ಲಿ ತನಕ ಕೂಡ ಜಿಲ್ಲಾಡಳಿತ, ಸರ್ಕಾರ ಇದಕ್ಕೆ ಸಂಬಂಧಪಟ್ಟರೆ ಯಾವುದೇ ರೀತಿ ಉತ್ತರನ ಕೊಟ್ಟಿಲ್ಲ. ಕೂಡಲೇ 3 ದಿನಕ್ಕೂ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳುವಂತಹ ಒತ್ತಾಯ ವ್ಯವಸ್ಥಾಪನಾ ಸಮಿತಿ ಕಡೆಯಿಂದಲೂ ಕೂಡ ಇದೆ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಧಾರ್ಮಿಕ ವಿಧಿವಿಧಾನಗಳು ದೇವಸ್ಥಾನದ ಆವರಣದಲ್ಲಿ, ದೇವಸ್ಥಾನದ ಒಳಗಡೆ ನಡಿಬೇಕು. ಎಲ್ಲೋ ನಡೆದ್ರೆ ಅದಕ್ಕೂ ದೇವಸ್ಥಾನಕ್ಕೂ ಅಥವಾ ದೇವರಿಗೂ ಸಂಬಂಧ ಇಲ್ವೇನೋ ಅನ್ನೋ ಥರದ ನಡೆಯುತ್ತೆ. ಹಾಗಾಗಿ ಈ ಒತ್ತಾಯ ಹಿಂದೂ ಬಾಂಧವರ ಯಾವ ಕೋರಿಕೆ ಇದೆ ಅದನ್ನು ವ್ಯವಸ್ಥಾಪನಾ ಸಮಿತಿಯು ಕೂಡ ಅದನ್ನ ಮನ್ನಿಸುತ್ತೆ ಮತ್ತು ಸರ್ಕಾರಕ್ಕೆ ಈ ತರದಲ್ಲಿ ಆಗ್ರಹವನ್ನು ಮಾಡ್ತಾ ಇದೆ.
ಜಿಲ್ಲಾಡಳಿತ ಲಾಂಗ್ ಚಾರ್ಜ್ ವೆಹಿಕಲಲ್ಲಿ ಬಂದರೆ.
ಶ್ರೀ ಗುರು ದತ್ತಾತ್ರೇಯ ಸ್ವಾಮಿ ಪೀಠದ ದತ್ತಾತ್ರೇಯ ಜಯಂತಿ 12, 13, 14 ನಡೆಯುತ್ತೆ. ಇದರಲ್ಲಿ ಎಲ್ಲ ಭಕ್ತರು ಇದಕ್ಕೆ ಭಾಗವಹಿಸಬೇಕು. ಎಲ್ಲ ಮಹಿಳೆಯರು ಕೂಡ ಮಹಾಸತಿ ಹಂಸೆ ದೇವಿದ ಪೀಠದ ಪೂಜೆ ಇರುತ್ತೆ. ಆ ಪೂಜೆಗೆ ಎಲ್ಲರೂ ಕೂಡ ಬರಬೇಕು. ಮತ್ತು ಅಲ್ಲಿ ವ್ಯವಸ್ಥೆ ಕೂಡ, ಎಲ್ಲ ವ್ಯವಸ್ಥೆ ಕೂಡ ಮಹಿಳೆಯರಿಗೆ ಆಗಿದೆ. ಬಳೆ, ರೌಕೆ, ಕುಂಕುಮ, ಅರಿಶಿಣ ಕುಂಕುಮ ಮತ್ತು ಹೂ ಕೊಡ್ತಕ್ಕಂಥದ್ದು ಆ ಪದ್ಧತಿ ಈಗಲೂ ಜಾರಿಯಲ್ಲಿದೆ. ನಾವು ಅದು ಕೂಡ ಜಿಲ್ಲಾಧಿಕಾರಿಗಳು ಮತ್ತು ಸಮಿತಿ ಮುಖಾಂತರ ಆ ಕೆಲಸವನ್ನು ಮಾಡ್ತಾಯಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಭಾಷಾ, ಗುರುವೇಶ್, ಶೀಲಾ, ಚೇತನ್, ಸತೀಶ್ ಉಪಸ್ಥಿತರಿದ್ದರು.